ಜಿಲ್ಲಾ ಅಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ, ಸದಸ್ಯರೇ ಮತ್ತು ಎಲ್ಲ ಪತ್ರಕರ್ತರ ಸಹೋದರರೇ, ಆತ್ಮೀಯ ಬಂಧುಗಳೇ, ಇವತ್ತ ಉತ್ತರ ಕರ್ನಾಟಕ ಭಾಗದಲ್ಲಿ ಸುವರ್ಣ ವಿಧಾನಸೌಧದ ಮುಂದುಗಡೆ ವಿಶಾಲವಾದ ಒಂದು ಮೈದಾನದಲ್ಲಿ ಪತ್ರಕರ್ತರ ಪ್ರತಿಭಟನೆ ನಡೀತಾ ಇದೆ. ಪತ್ರಕರ್ತರು ಸರ್ಕಾರದ ವಿರುದ್ಧ ಧ್ವನಿ ಕೂಗಿ ಪತ್ರಕರ್ತರ ಬೇಡಿಕೆಗಳನ್ನು ಕೇಳುವುದೇ ಒಂದು ದುರಂತ ಅಂತ ನನಗನಿಸ್ತದೆ. ಯಾಕೆ ದುರಂತ ಅಂತಂದ್ರೆ, ಉತ್ತಮ ಸಮಾಜ ನಿರ್ಮಾಣ ಮಾಡುವುದರತ್ತ ಸರ್ಕಾರ ದಾಪುಗಾಲು ಇಡ್ತಾ ಇಲ್ಲ. ಉತ್ತಮ ಸಮಾಜ ನಿರ್ಮಾಣ ಮಾಡುವಂತ ಪತ್ರಕರ್ತರ ಕಡೆ ಲಕ್ಷ್ಯ ಇಲ್ಲದೆ ಆಳುವಂತ ಈ ನಾಚಿಕೆಗೇಡಿ ಸರ್ಕಾರ, ಇವರಿಗೆ ನಾಚಿಕೆ ಆಗಬೇಕು. ಇವ್ರಿಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಗೊತ್ತಿದ್ರೆ ನಿಜವಾಗಲೂ ಪತ್ರಕರ್ತರಿಗೆ ಆಗ್ತಕ್ಕಂತ ಈ ದುರಂತವನ್ನು ಅವ್ರು ಗಮನಿಸಬೇಕಾಗಿತ್ತು. ಪತ್ರಕರ್ತರಿಗೆ ಈಗಾಗಲೇ ಆಗಿದೆ ಸಾಕಷ್ಟು ಅನ್ಯಾಯ. ಸರ್ಕಾರ ಎಂದು ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಸರ್ಕಾರ ರಚನೆ ಆಯ್ತು, ಕರ್ನಾಟಕದಲ್ಲಿ ಎಂದು ಕರ್ನಾಟಕ ಸರ್ಕಾರ ರಚನೆ ಆಯ್ತು, ಅಂದಿನಿಂದ ಇಂದಿನವರೆಗೂ ಕೂಡ ಪತ್ರಕರ್ತರು ತುಳಿತಾನೇ ಬರ್ತಾ ಇದ್ದಾರೆ. ಖರೆ ಅವರಿಗೆ ಅರಿವಿಲ್ಲ, ಪತ್ರಕರ್ತರಾದವರು ಈ ನಾಡಿಗೆ ಗುರುತಿಸುವಂತ ಕೆಲಸ ನಮ್ಮನ್ನು ಮಾಡ್ತಾ ಇದ್ದಾರೆ, ನಮ್ಮನ್ನು ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಸರಿಯಾದ ರೀತಿಯಲ್ಲಿ ಸರ್ಕಾರದ ಸೌಲಭ್ಯಗಳು ಕೊಡಬೇಕು ಬೇಡ ಅಂತಕ್ಕಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇಲ್ಲ ಇವರು. ಇವತ್ತು ಅಧಿವೇಶನ ನಡೀತಾ ಇದೆ. 9ನೇ ತಾರೀಕಿಗೆ ಅಧಿವೇಶನ ಚಾಲುವಾಗಿದೆ. ಇಲ್ಲಿವರೆಗೆ ಬಹುಶಃ 9 ದಿನ ಆಗಿರಬೇಕು. ಒಂದು ದಿನವಾದರೂ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆನೆ ಮಾಡಲಿಲ್ಲ ವಿಧಾನಸೌಧದಾಗ. ಚರ್ಚೆ ಮಾಡುವಂತ ಸಮಸ್ಯೆಗೆ ಅವ್ರು ಕೈ ಹಾಕ್ಲಿಲ್ಲ. ಇವ್ರು ಏನ್ ಚರ್ಚೆ ಮಾಡ್ತಾರಂದ್ರೆ, ನೀನ್ ಎಷ್ಟು ಲೂಟಿ ಹೊಡೆದಿ, ನಾನ್ ಎಷ್ಟು ಲೂಟಿ ಹೊಡೆದೆ, ನನ್ 1000 ಕೋಟಿ ಹೊರಗೆ ತೆಗಿ, ನಿನ್ 1000 ಕೋಟಿ ಹೊರಗೆ ತೆಗಿ, ನೀ ಎಷ್ಟು ಪ್ಲಾಟ್ ಲೂಟಿ ಮಾಡ್ದಿ, ನೀ ಎಷ್ಟು ಪ್ಲಾಟ್ ಲೂಟಿ ಮಾಡ್ದಿ, ಇದನ್ನು ಬಿಟ್ರೆ ಅವರವರ ಆರೋಪಗಳು ಬಿಟ್ಟರೆ ಬೇರೆ ಏನು ಚರ್ಚೆಗಳಿಲ್ಲ ವಿಧಾನಸೌಧದಲ್ಲಿ. ಇದಕ್ಕಿಂತ ನಾಚಿಕೆ ಸರ್ಕಾರ ಮತ್ತೊಂದು ಇಲ್ಲ ನನ್ನ ತಿಳಿದ ಮಟ್ಟಿಗೆ.
ಏನ್ ನಾವು ಮಾತಾಡ್ರಲ್ರಿ.
ತಿಳ್ಕೋಬೇಕು ಸ್ವಲ್ಪ ಅವರು. ಇವತ್ತ ಅನೇಕ ಟೆಂಟ್ಗಳಲ್ಲಿ ಸಾಮಾಜಿಕ ಹೋರಾಟಗಾರರು ಇರ್ಬೋದು, ಶಿಕ್ಷಕ ವೃಂದದವರು ಇರ್ಬೋದು, ನಮ್ಮ ಪತ್ರಕರ್ತರು ಇರ್ಬೋದು, ಅನೇಕ ಟೆಂಟ್ಗಳಲ್ಲಿ ತಮ್ಮ ಜ್ವಲಂತ ಸಮಸ್ಯೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಏನ್ ಸ್ವಾಮಿ ನಿಮ್ಗೆಲ್ಲ ಕೇಳಬೇಕು ನಾವು? ನಿಮಗೆಲ್ಲ ನಾಗರಿಕರು ಓಟ್ ಹಾಕಿ ಉತ್ತಮ ಸಮಾಜ ನಿರ್ಮಾಣ ಮಾಡ್ತೀರಿ, ಈ ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತೀರಿ, ಜನರಿಗೆ ಒಳ್ಳೆ ಒಂದು ಸೌಲಭ್ಯ ಕೊಡ್ತೀರಿ ಅಂತ ತಿಳ್ಕೊಂಡು ನಿಮ್ಮನ್ನ ಆಯ್ಕೆ ಮಾಡಿ ಮೇಲ್ ಕಳಿಸಿದ್ರೆ ನೀವೇನ್ ಮಾಡ್ತಾ ಇದ್ರಿ? ಮೇಲ್ ಕೂತ್ಕೊಂಡು ಜನರನ್ನು, ಅಮಾಯಕರನ್ನು, ಪತ್ರಕರ್ತರನ್ನು, ಹೋರಾಟಗಾರರನ್ನು ತುಳಿಯುವಂತ ಕೆಲಸ ಮಾಡ್ತಾ ಇದ್ರಿ. ಇದು ಸರಿಯಲ್ಲ ನೀವು ಮಾಡ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಅವರೊಬ್ಬ ಕಾನೂನು ಪಂಡಿತರು, ಅವರು ಕೂಡ ನ್ಯಾಯವಾದಿಗಳು. ನ್ಯಾಯವಾದಿಗಳಾದವರಿಗೆ ನಿಜವಾದ ಬೇಡಿಕೆಗಳನ್ನು ಸಲ್ತಕ್ಕಂಥವ್ರು ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ರಾಜ್ಯದ ದೊರೆಯಾಗಿ, ಮುಖ್ಯಮಂತ್ರಿಯಾಗಿ ನೀವು ಸಾಮಾಜಿಕ ಅರಿವು,
ಹೊಸ ನಂಬರ್ ಇರ್ತದೆ.
ಸಾಮಾಜಿಕ ಚಿಂತಕರು, ಬಡವರ ಕಾಳಜಿ ಇರ್ತಕ್ಕಂಥವ್ರು, ಅಂಥದ್ರಲ್ಲಿ ಪತ್ರಕರ್ತರ ಕಾಳಜಿ ಮಾಡ್ತಾ ಇಲ್ಲ ಸ್ವಾಮಿ ನೀವು.
94484.
ನಿಮ್ಗೆ ಸ್ವಲ್ಪ ಆದ್ರೂ ಕಾಳಜಿ ಇದೆ ನಿಮಗೆ ಪತ್ರಕರ್ತರ ಬಗ್ಗೆ? ಯಾಕ್ರಿ ನಿಮ್ಮಲ್ಲಿ ತಾರತಮ್ಯ ಇದು? ಹೇಳುದು ಆಚಾರ, ತಿನ್ನುವುದು ಬದಲಿಕೆ ಆಗಬಾರದು. ನಾನು ಹೇಳುದಿಷ್ಟೇ, ನೀವೆಲ್ಲರೂ ವಿಧಾನಸೌಧದಲ್ಲಿ ಕೂತ್ಕೊಂಡು ಮಂತ್ರಿ ಮಹೋದಯರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ನೀವೆಲ್ಲ ಕೂತ್ಕೊಂಡು ಪತ್ರಕರ್ತರ ಜ್ವಲಂತ ಸಮಸ್ಯೆಯ ಬಗ್ಗೆ ಒಂದಾದ್ರೂ ದಿನ ನೀವು ಚರ್ಚೆ ಮಾಡಿದ್ರ ಯಾವುದೇ ಅಧಿವೇಶನದಲ್ಲಿ?
94485 94485428633.
ಪತ್ರಕರ್ತರು ಅನೇಕ ಬಾರಿ ಬೇಡಿಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಸಮಸ್ಯೆಗಳೇನು ಸ್ವಲ್ಪ ಆದ್ರೂ ನಿಮ್ಗೆ ಚಿಂತನೆ ಇದೆಯಾ ಏನಾದ್ರು? ಇಲ್ಲವೇ ಇಲ್ಲ. ಯಾಕೆ ಮಾಡ್ತೀರಿ ನೀವು ಚಿಂತನೆ? ಪತ್ರಕರ್ತರು ಇನ್ನೂ ಕೂಡ ಸಿಡಿದೆದ್ದು ನಿಂತಿಲ್ಲ ಅಂತ ನಿಮಗೆ ಗೊತ್ತಾಗಿದೆ ಅಷ್ಟೇ. ಅದಕ್ಕಾಗಿ ಆ ಕೆಲಸ ಮಾಡ್ತಾ ಇದ್ರಿ. ಒಂದ್ ವೇಳೆ ಕರ್ನಾಟಕದ ಎಲ್ಲ ಪತ್ರಕರ್ತರು ಒಂದಾಗಿ ಕೇವಲ ಒಂದು ದಿನ ನೀವು ಸುದ್ದಿ ಸ್ಟಾಪ್ ಮಾಡಿದ್ರೆ ನಿಮ್ಮ ಸರ್ಕಾರದ ಕತೆ ಏನಾಗಬಹುದು, ಏನಾಗಬಹುದು ವಿಚಾರ ಮಾಡಿ. ಒಳ್ಳೆಯ ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡಿಸ್ತೀರಾ, ಭ್ರಷ್ಟಾಚಾರ ಬಯಲಿಗೆಳೆಯುವಂತ ಪತ್ರಕರ್ತರ ಮೇಲೆ ಕೊಲೆ ಸುಲಿಗೆಗಳನ್ನು ಮಾಡಿಸ್ತೀರಾ, ಹಣ ಕೊಟ್ಟು ಕೊಲೆ ಮಾಡಿಸ್ತೀರಾ. ನಿಮಗೆಲ್ಲ ನಾಚಿಕೆ ಆಗ್ಬೇಕು. ನೀವೆಲ್ಲ ನೀವು ಯಾರ ಸಂಪತ್ತನ್ನು ಕೊಳ್ಳೆ ಹೊಡಿತಾ ಇದ್ದೀರಿ? ಸಮಾಜದ ಸಂಪತ್ತನ್ನು ಕೊಳ್ಳೆ ಹೊಡಿತಾ ಇದ್ದೀರಿ ನೀವು. ಸಾವಿರಾರು ಕೋಟಿ ಶ್ರೀಮಂತರಾಗಿದ್ದೀರ ನೀವು. ಅದೆಲ್ಲ ಬೇಗ ನೀವು ಶಾಶ್ವತ ಜೀವಂತ ಇರ್ತೀರಾ? ಸಾವಿರಾರು ಕೋಟಿ ತಿನ್ಕೊಂತ ಇಲ್ಲ. ಎಲ್ಲರಿಗೂ ಒಂದಿನ ಉಸಿರಿರುವ ಮಟ್ಟ ಹೆಸರು ಇರ್ತದ. ಸಿದ್ದರಾಮಯ್ಯನವರೇ, ನೀವು ಮುಖ್ಯಮಂತ್ರಿ ಶಾಶ್ವತ ಇರಂಗಿಲ್ಲ. ನಿಮಗೆ ದೇವ ಬಾರಿ ಯಾವುದೇ ಕೊಟ್ಟಿದ್ದಾನೆ, ಎರಡನೇ ಬಾರಿಗೆ ಕೂಡ ಮುಖ್ಯಮಂತ್ರಿ ಆಗಿದ್ದೀರಿ. ಆದ್ರೆ ಇನ್ನಾದ್ರೂ ಎಚ್ಚೆತ್ತುಕೊಂಡು ನಿಮ್ಮ ಸರ್ಕಾರದ ಅವಧಿಯಲ್ಲಿ, ನೀವು ಕೂತಂತ ಅವಧಿಯಲ್ಲಿ ಪತ್ರಕರ್ತರೇ ನ್ಯಾಯವನ್ನು ಕೊಟ್ಟು ಹೋಗುವಂತ ವಿಚಾರ ಮಾಡಿ. ಸುಮ್ಮನೆ ಕಾಲಹರಣ ಮಾಡಬೇಡ್ರಿ, ಸುಮ್ಮನೆ ಎದೆ ಸೆಟ್ಸಿ ಮಾತಾಡಬೇಡ್ರಿ.
ಯಾವುದೇ ಧರ್ಮ ಜಾತಿಗಳ ವಿರುದ್ಧ ನೀವು ಸೆಣಸಾಡೋದು ಬೇಕಾಗಿಲ್ಲ. ಸಮಾನತೆ ಕಾವಿ ಪತ್ರಕರ್ತರು ನಾಡಿನಲ್ಲಿ ಯಾವುದೇ ಜಾತಿ, ಮತ, ಕುಲ ಭೇದವಿಲ್ಲದೆ ಸಮಾನತೆಗಾಗಿ ಹೋರಾಟ ಮಾಡ್ತಾರೆ ಪತ್ರಕರ್ತರು, ಸಮಾನತೆಗಾಗಿ. ಆ ಸಮಾನತೆ ನಿಮ್ಮಲ್ಲಿ ಕೂಡ ಇರಲಿ. ಪತ್ರಕರ್ತರನ್ನು ಕಡೆಗಣಿಸಬೇಡ್ರಿ. ಪತ್ರಕರ್ತರನ್ನು ಕಡೆಗಣಿಸಿದ್ರೆ ಹಿಂದಿನ ಸರ್ಕಾರ ಇರ್ಬೋದು, ಅನೇಕ ದೇಶ ಆಳುವಂತ ಸರ್ಕಾರ ಇರ್ಬೋದು, ಪತ್ರಕರ್ತರನ್ನು ಕಡೆಗಣಿಸಿ ಸರ್ಕಾರದ ಹೀನಾಯ ಸ್ಥಿತಿಗಳು ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ.